ಅಯ್ಯೋ ಮಗಳೇ, ಏನಾಯ್ತು?
ತುಂಬಾ
ಶಾಲಿನಿ,
ಅಯ್ಯಯ್ಯೋ, ಬೇಗ ಎಬ್ಸು,
ನೋವಾಗ್ತಿದೆ.
ನಿಧಾನ ನಿಧಾನ.
ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋಣ.
ಏನಮ್ಮ ನೀನು ಇದಕ್ಕೆಲ್ಲ ಆಸ್ಪತ್ರೆ ಕರ್ಕೊಂಡೋಗದಾ?
ಎತ್ಕೋ ಬೇಗ ಎತ್ಕೋ, ಸಮಯ ಇಲ್ಲ, ಬೇಗ ಕರ್ಕೊಂಡು ಹೋಗ್ಬೇಕು.
ಕರ್ಕೊಂಡೋಗಿ ಬೆಡ್ ಮೇಲೆ ಮಲಗ್ಸು.
ಅಯ್ಯೋ ಅಮ್ಮ, ಸ್ವಲ್ಪ
ಹುಷಾರಾಗಿ
ನಡಿ ನಡಿ. ಅಯ್ಯೋ
ಸುಮ್ಮನೆ ಇರಮ್ಮ.
ಕರ್ಕೊಂಡೋಗಪ್ಪ.
ಬೇಗ ಗಾಡಿ ತಗೊಂಡ್ ಬಂದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗೋ.
ಹೋಗು, ಒಳಗೋಗು.
ದೇವನಣ್ಣ, ನಾನು ಸಜಿ.
ನಿಧಾನ, ಮೆಲ್ಲಗೆ,
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ
ಏನು ಹೆದರ್ಕೋಬೇಡಮ್ಮ, ಹೆದರ್ಕೋಬೇಡ.
ನಿಧಾನ ನಿಧಾನ
ಏನಾಗಲ್ಲ ಏನಾಗಲ್ಲ ಏನಾಗಲ್ಲ.
ಹುಷಾರು ಹುಷಾರು, ಮಲಗ್ಸು
ನಿಧಾನ, ಕೈ ಹಿಡ್ಕೊ,
ಮಲ್ಗು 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 ಮಲ್ಗು.
ನಿಧಾನಕ್ಕೆ.
ಮಲಗ್ಸು.
ಆ ನಿಧಾನ, ಹಾ ಹಾಗೆ ಹಾಗೆ, ಹಾ
ಶಾಲಿನಿ,
ಹೀಗೆ,
ಹೆದರ್ಕೋಬೇಡ.
ಹೇ, ಒಂದ್ ಸ್ವಲ್ಪ ತಡ್ಕೊಳಮ್ಮ ಶಾಲಿನಿ, ಒಂದ್ ಸ್ವಲ್ಪ ಹೊತ್ತಷ್ಟೇ.
ಏನಾಗಿಲ್ಲ ಏನಾಗಿಲ್ಲ, ಭಯ ಪಡ್ಬೇಡ, ಇರಮ್ಮ.
ಏನು ಆಗಲ್ಲಮ್ಮ,
ಬಿಸ್ನೀರ್ ತಗೊಂಡ್ ಬಾ, ಹೋಗು ಬೇಗ ಹೋಗು.
ಹೋಗ್ಬೇಡಿ,
ಹೆದರ್ಕೋಬೇಡ ಹೆದರ್ಕೋಬೇಡ, ಬೇಗ ಹೋಗು.
ನೀನ್ ಇಲ್ಲೇ ಇರು, ನಾನು ಹೋಗಿ ತಗೊಂಡ್ ಬರ್ತೀನಿ.
ಏನಾಗಲ್ಲ, ಒಂದ್
ಸಮಾಧಾನ ಮಾಡ್ಕೊ, ಏನೂ ಆಗಲ್ಲ.
ನಂಗ್ ನೋವು ತಡಿಯಕ್ ಆಗ್ತಿಲ್ಲ.
ಸ್ವಲ್ಪ ತಡ್ಕೊಳಮ್ಮ, ಒಂದ್ ಸ್ವಲ್ಪ ತಡ್ಕೊ, ಸರಿ ಹೋಗುತ್ತೆ.
ಅಳ್ಬೇಡಮ್ಮ,
ಏ ಬೇಗ ಹೋಗಿ ನಿನ್ ಹೆಂಡ್ತಿನ ಕರ್ಕೊಂಡ್ ಬಾ, ನನ್ ಸೊಸೆ ಹತ್ರ ಮಗ ಮತ್ತೆ ಆಯ ಇದ್ದಾರೆ. ಹ್ಮ್, ಬೇಗ ಬಾ, ನಿಧಾನ ಮಾಡ್ಬೇಡ, ಬೇಗ ಬಾ.
ರೀ ರೀ, ನಂಗ್ ನೋವು ತಡಿಯಕ್ ಆಗ್ತಿಲ್ಲ.
ಹಾ ಶಾಲಿನಿ, ಭಯ ಪಡ್ಬೇಡ ಶಾಲಿನಿ, ಭಯ ಪಡ್ಬೇಡ ಶಾಲಿನಿ, ನಾವೆಲ್ಲ ಇಲ್ಲೇ ಇದ್ದೀವಿ, ನಾನು ಅಮ್ಮ ಎಲ್ರೂ ಇಲ್ಲೇ ಇದ್ದೀವಿ. ನೀನು ಏನ್ ಮಾಡ್ತಾ ಇದ್ದೀರಾ
ಹೆರಿಗೆ ಆಗತ್ತೆ, ಬೇಗ ಬಟ್ಟೆ ತಗೊಂಬಾ.
ಶಾಲಿನಿ? ಶಾಲಿನಿ, ಒಂದ್ ಸ್ವಲ್ಪ ಒಂದ್ ಸ್ವಲ್ಪ ತಡ್ಕೊಂಬಿಡಮ್ಮ.
ಅಯ್ಯೋ, ಬಟ್ಟೆ ತಗೊಂಬಾ.
ಹಾ ಶಾಲಿನಿ, ಬಂದೆ ಬಂದೆ, ಈಗ್ಲೇ ಬಂದೆ ಇರು. ಹಾ
ಆ ಸುಮ್ನೆ ಕಿರ್ಚಬೇಡ, ಹೆದರ್ಕೋಬೇಡ. ನೋವು ಬಂದಾಗ ಬಲವಂತವಾಗಿ ಮುಕ್ಕು, ಕಿರ್ಚಬೇಡ.
ಅಯ್ಯೋ ದೇವ್ರೆ, ನನ್ ಸೊಸೆ ಮೊಮ್ಮಗುಗೆ ಏನು ಆಗ್ಬಾರ್ದು. ನಾನ್ ಬಂದು ನಿನ್ಗೆ ಹರಕೆ ತೀರಿಸ್ತೀನಿ.
ರೀ,
ಏನ್ ಏನ್ರಿ
ಮೊದ್ಲು ನನ್ ಸೊಸೆಗ್ ಡೆಲಿವರಿ ಆಗ್ಲಿ, ಆಮೇಲೆ ಆ ಮುದ್ಕಿಗ್ ಸರಿಯಾಗಿ ಮಾಡ್ತೀನಿ. ಬಂದಿಯಾ? ಸ್ವಲ್ಪ ಬಿಸಿನೀರ್ ಕಾಯಿಸ್ಕೊಂಡ್ ಬರ್ತೀಯಾ? ಅಲ್ಲಿ ಯಾರು ಇಲ್ಲ, ನಾನು ಹೋಗಿ ನೋಡ್ತೀನಿ. ಬೇಗ ಬೇಗ ಸ್ವಲ್ಪ ಬಿಸಿನೀರ್ ತಂದ್ಬಿಡು. ಹಾ ಬೇಗ.
ಶಾಲಿನಿ, ಶಾಲಿನಿ, ಏನು ಹೆದರ್ಕೋಬೇಡ ಶಾಲಿನಿ.
ನನಗ್ ಭಯ ಆಗ್ತಿದೆ ರೀ, ತುಂಬಾ ಭಯ ಆಗ್ತಿದೆ.
ಶಾಲಿನಿ,
ಆ
ಅಳೋದ್ ಬಿಟ್ಟು ಮುಕ್ಕಮ್ಮ. ಅಯ್ಯೋ ಮುಕ್ಕು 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 ಮುಕ್ಕು, ಅಳೋದ್ನ ನಿಲ್ಸು. ಕಾಲ್ ಸರಿಯಾಗಿಟ್ಟು ಮುಕ್ಕು ಮುಕ್ಕು ಮುಕ್ಕಮ್ಮ, ಹಂಗೆ ಮುಕ್ಕಮ್ಮ.
ಶಾಲಿನಿ, ಶಾಲಿನಿ, ಒಂಚೂರು ಪ್ರೆಷರ್ ಕೊಡು ಶಾಲಿನಿ.
ಹಾ ಹ ಮುಕ್ಕು ಮುಕ್ಕು, ನಿನ್ ಕೈಯಲ್ಲಾಗತ್ತೆ, ಸ್ವಲ್ಪ ಜೋರಾಗಿ ತಳ್ಳು.
ಈ ಟೈಮಲ್ಲೂ ನಿನ್ಗೆ ಪ್ರಜ್ಞೆ ತಪ್ತಾ ಇದೆಯೇನೋ?
ಹ್ಞೂ
ಹೋಗ ಆ ಕಡೆ.
ಆಗತ್ತೆ, ಹಂಗೆ ಹಂಗೆ. ಹ್ಞೂ ತಳ್ಳು ತಳ್ಳು, ಇನ್ನು ಇನ್ನು ಜೋರಾಗಿ ತಳ್ಳು.
ಇದಕ್ಕೆಲ್ಲ ಕಾರಣ ನೀನೇ ಕಣ. ಸಮಾಧಾನ ಮಾಡ್ಕೊಳಮ್ಮ,
ಹ್ಞೂ ಮುಕ್ಕು ಮುಕ್ಕು,
ಶಾಲಿನಿ,
ಏನು ಆಗಲ್ಲ, ಧೈರ್ಯವಾಗಿರು, ಆಗೋಗುತ್ತೆ.
ಜೋರಾಗಿ ಜೋರಾಗಿ. ಹಾ ಹಂಗೆ ಹಂಗೆ.
ಶಾಲಿನಿ, ಧೈರ್ಯವಾಗಿರು
ಹಾ
ಸಮಾಧಾನ ಮಾಡ್ಕೋ,
ಶಾಲಿನಿ. ಹಾ
ಹಾ ಹಾ
ಅಳ್ಬೇಡ.
ಶಾಲಿನಿ,
ಆಯ್ತು ಆಯ್ತು.
ನಿಲ್ಸು ನಿಲ್ಸು ನಿಲ್ಸು, ಸ್ವಲ್ಪ ಬೇಗ ತೆಗಿಯಪ್ಪ.
ಅಯ್ಯೋ ದೇವ್ರೆ, ನನ್ ಮಗಳು.
ಮಗಳೇ ಅಯ್ಯೋ ಬರ್ತೀನಿ ರೇ.
ರೀ ಬೇಗ ಬನ್ರಿ. ಇವ್ರು ಏನ್ ಮಾಡ್ತಿದಾರೆ ಅಲ್ಲಿ?
ಎತ್ಕೋ ಎತ್ಕೋ, ಬೇಗ ಬೇಗ ಬೇಗ
ಬೇಗ ಬನ್ನಿ.
ಶಾಲಿನಿ,
ಆಗೋಯ್ತು ಆಗೋಯ್ತು,
ಹಂಗೆ ತಳ್ಕೊಂಡೆ
ಧೈರ್ಯವಾಗಿರು
ಸಮಾಧಾನ ಮಾಡ್ಕೊ.
ಮುಕ್ಕಮ್ಮ, ಮುಕ್ಕು ಬೇಗ, ಚೆನ್ನಾಗ್ ಮುಕ್ಕು ಮುಕ್ಕು,
ಶಾಲಿನಿ, ಏನಾಗಲ್ಲ ಶಾಲಿನಿ, ಒಂಚೂರು ತಡ್ಕೋ ಶಾಲಿನಿ,
ಮುಕ್ಕಮ್ಮ, ಆಗತ್ತೆ
ಆ ಮುಕ್ಕು,
ನಿನ್ ಕೈಲಾಗುತ್ತೆ ಶಾಲಿನಿ, ಟ್ರೈ ಮಾಡು.
ಮುಕ್ಕಮ್ಮ, ಭಯ ಪಡ್ಬೇಡ ಮುಕ್ಕಮ್ಮ.
ಹಂಗೆ ಜೋರಾಗಿ. ಆ
ಆ ತಲೆ ಕೆಟ್ಟವನ್ಗೆ ನನ್ ಮಗಳನ್ನ ಕೊಡೋದ್ ಬೇಡ ಅಂತ ಸಾವಿರ ಸಲ ಹೇಳ್ದೆ.
ಅಯ್ಯೋ ನಿಂತವನು ಅಂತ ನಾನೇನ್ ಕನ್ಸ್ಕೊಂಡಿದ್ನಾ?
ಬೇಗ ಬಾ ಬೇಗ.
ಶಾಲಿನಿ, ನೀನು ನಿನ್ ಸ್ವಲ್ಪ ಟ್ರೈ ಮಾಡು ಶಾಲಿನಿ.
ಮುಕ್ಕು, ಏನು ಆಗಲ್ಲ ಮುಕ್ಕಮ್ಮ, ಏನು ಆಗಲ್ಲ,
ಆಗತ್ತಮ್ಮ, ನಿನ್ ಕೈಲಾಗತ್ತೆ, ಮುಕ್ಕು. ಆ ಇನ್ನು ಜೋರಾಗಿ ಮುಕ್ಕು.
ಶಾಲಿನಿ,
ಬಂದ್ಬಿಡ್ತು ಬಂದ್ಬಿಡ್ತು, ಇನ್ನೇನ್
ಏನು ಆಗಲ್ಲ, ಧೈರ್ಯವಾಗಿರು.
ಶಾಲಿನಿ ಹೆದರ್ಕೋಬೇಡ ಶಾಲಿನಿ.
ಬರುತ್ತೆ. ಚೆನ್ನಾಗ್ ಮುಕ್ಕು, ಚೆನ್ನಾಗ್ ಮುಕ್ಕು, ಮುಕ್ಕು, ಹ್ಮ್
ಶಾಲಿನಿ,
ಮುಕ್ಕು
ಮುಕ್ಕು ಮುಕ್ಕು, ಚೆನ್ನಾಗ್ ಮುಕ್ಕು.
ಮುಕ್ಕಮ್ಮ.
ಶಾಲಿನಿ, ಇನ್ನೇನ್ ಮುಗೀತು ಶಾಲಿನಿ.
ಆಯ್ತಾಯ್ತು, ಬಂದ್ಬಿಡ್ತು ಬಂದ್ಬಿಡ್ತು. ಆ ಆ ಹ್ಮ್ ಹ್ಮ್
ದೇವ್ರೇ.
ದೇವ್ರೆ, ನಾನು ಹೋಗ್ಲಾ?
ಹೋಗ್ ಹೋಗ್ ನೋಡು. ನೀವು ಹೋಗ್ರಪ್ಪ, ನೀವೇನು ಹೋಗ್ಬೋದು, ನಾಳೆ ಬಂದು ಸಿಗ್ತೀನಿ.
ಆಯ್ತಣ್ಣ.
ಹ್ಮ್ ಹ್ಮ್ ತಾತ ಆಗ್ಬಿಟ್ರಿ ತಾತ.
ಹ್ಮ್. ಪೂರ್ವಾಷಾಢ ನಕ್ಷತ್ರ.
ಹ್ಯಾಪಿ ಬರ್ಡೇ ಮಗಳೇ.
ಮತ್ತೆ ಹೇಗಿದ್ದೀರಾ?
ಆ ವ್ಯಾಪಾರ ಹೇಗ್ ನಡೀತಾ ಇದೆ?
ಹಾ, ಪರವಾಗಿಲ್ಲ, ನಡೀತಿದೆ.
ಆ ಏನೋ ಸೋಮ, ನಿನ್ ಟ್ರಾನ್ಸ್ಫರ್ ವಿಷಯ ಏನಾಯ್ತು?
ಆ ಟ್ರಾನ್ಸ್ಫರ್ ಬೇಕು ಅಂದ್ರೆ ಯಾವಾಗ್ಲೂ ತಗೋತಾ ಇದ್ದೆ. ನಮ್ಮೂರಂತ ತಾನೇ ಇಲ್ಲಿರೋದು ನಾನು.